ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯವರಿಗೆ ವೃತ್ತಿ, ಹಣಕಾಸು ಮತ್ತು ಸಂಬಂಧಗಳಲ್ಲಿ ಏರಿಳಿತಗಳು ಕಂಡು ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರ ಭವಿಷ್ಯವನ್ನು ನೋಡ್ತಾ ಹೋದರೆ, ಅಂದರೆ ಸ್ವಲ್ಪ ಏರಿಳಿತ ವೃತ್ತಿಯ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಮತ್ತು ಸಂಬಂಧಗಳ ವಿಚಾರದಲ್ಲಿ ಏರಿಳಿತಗಳಿದ್ದೇ ಇರುತ್ತೆ. ಗುರುಗ್ರಹದ ಸಂಚಾರದಿಂದ ವೃತ್ತಿಯಲ್ಲಿ ಪ್ರಗತಿ ಹಾಗೆ ಗೌರವ ಸಿಗತ್ತೆ, ಹಣಕಾಸಿನ ಸ್ಥಿತಿ ಸುಧಾರಿಸುತ್ತೆ. ಆದರೆ ಕೇತು ಗ್ರಹದ ಪ್ರಭಾವದಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕನ್ಯಾ ರಾಶಿಯವರು ಕೊಡಬೇಕಾಗತ್ತೆ. ಸಂಬಂಧಗಳಲ್ಲಿ ಏರಿಳಿತ ಕಂಡು ಬರೋದ್ರಿಂದ ಬಹಳ ತಾಳ್ಮೆಯಿಂದ ಇರಬೇಕಾಗತ್ತೆ. ಮತ್ತೆ ಸಂವಹನ ಅಂದರೆ ಮಾತಿನ ಕೌಶಲ್ಯ ಏನಿದೆ ಬಹಳ ಮುಖ್ಯವಾಗುತ್ತೆ ಅದು. ಎರಡ್ ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರ ವಾರ್ಷಿಕ ಭವಿಷ್ಯ ಪ್ರಕಾರ ಈ ವರ್ಷ ನಿಮಗೆ ಪ್ರಗತಿ ಮತ್ತು ಬೆಳವಣಿಗೆಯಿಂದ ಅಂತೂ ಕೂಡಿರುತ್ತೆ. ಶನಿ ಸಂಚಾರ ಮತ್ತು ರಾಹು ಸಂಚಾರವನ್ನು ನೋಡೋದಾದ್ರೆ ನೋಡಿ, ಶನಿ ಸಂಚಾರ ಎರಡ್ ಸಾವಿರದ ಇಪ್ಪತ್ತಾರು ಉದ್ದಕ್ಕೂ ಶನಿಯು ನಿಮ್ಮ ಏಳನೇ ಮನೆಯಲ್ಲೇ ಇರ್ತಾನೆ. ಇದು ವೈಯಕ್ತಿಕ ಸಂಬಂಧಗಳು ಮತ್ತೆ ವ್ಯಾಪಾರ ಪಾಲುದಾರಿಕೆಯಲ್ಲಿ ಕೆಲವು ಸವಾಲುಗಳನ್ನು ಅಥವಾ ವಿಳಂಬವನ್ನು ತರುವಂಥ ಸಾಧ್ಯತೆ ಇದೆ. ವೈಯಕ್ತಿಕ ಸಂಬಂಧ, ವ್ಯಾಪಾರ ವ್ಯಾಪಾರದಲ್ಲಿ ಒಂದಷ್ಟು ಸವಾಲುಗಳು, ಒಂದು ಒಂದಷ್ಟು ಚಾಲೆಂಜಿಂಗ್ ಪರಿಸ್ಥಿತಿ ಉಂಟಾಗಬಹುದು. ಮತ್ತು ಕೆಲಸದ ವಿಷಯದಲ್ಲಿ ಸ್ವಲ್ಪ ಒತ್ತಡವನ್ನು ಅನುಭವಿಸುವ ಸಾಧ್ಯತೆ ಕೂಡ ಶನಿ ಸಂಚಾರದಿಂದ ನಿಮಗೆ ಇರುತ್ತೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಆದರೂ ಇದು ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ದೀರ್ಘಕಾಲೀನ ಒಂದು ಕಲಿಕೆಗೆ, ಒಂದು ಒಂದು ಅಧ್ಯಯನಕ್ಕೆ ಸಹಾಯವಾಗುತ್ತೆ. ಒಂದಷ್ಟು ಏನೋ ಏನೋ ಒಂದಷ್ಟು ನೀವು ಜೀವನದಲ್ಲಿ ಕಲಿಯೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ರಾಹು ಸಂಚಾರ ಅಂತ ನೋಡೋದಾದ್ರೆ, ರಾಹು ನಿಮ್ಮ ಚಂದ್ರನ ರಾಶಿಯಿಂದ ನಾಲ್ಕನೇ ಮನೆಯ ಮೂಲಕ ಸಾಕ್ತಾನೆ. ಇದು ಪ್ರೇಮ ಸಂಬಂಧಗಳಿಗೆ ಬಹಳ ಅನುಕೂಲಕರವಾಗಿದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯವರಿಗೆ. ಮತ್ತು ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಬಾಂಧವ್ಯ ಅನ್ನುವಂಥದ್ದು ಮತ್ತಷ್ಟು ಗಟ್ಟಿಯಾಗತ್ತೆ, ಬಲಗೊಳ್ಳುತ್ತೆ. ನಿಮ್ಮ ಆದಾಯ ಕೂಡ ಹೆಚ್ಚಾಗುವಂಥ ಸಾಧ್ಯತೆ ಇದೆ ರಾಹುವಿನಿಂದಾಗಿ. ಮತ್ತು ಕೆಲಸ ಅಥವಾ ನಿಮ್ಮ ಸ್ಥಾನಮಾನಗಳಲ್ಲಿ ಹಠಾತ್ ಬದಲಾವಣೆಗಳಾಗುವಂಥ ಸಾಧ್ಯತೆಗಳು ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಾಹುವಿನ ಮೂಲಕ ಆಗುವಂಥದ್ದು. ಹಾಗೆ ಪ್ರೇಮ ಸಂಬಂಧಗಳನ್ನು ನೋಡೋದಾದರೆ ಇಲ್ಲಿ ಪ್ರೇಮ ಸಂಬಂಧಗಳು ಈ ವರ್ಷ ಬಹಳ ಅನುಕೂಲಕರವಾಗಿದೆ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಬಂಧ ಬಾಂಧವ್ಯ ಬಲಗೊಳ್ಳುತ್ತೆ. ವೃತ್ತಿ ಮತ್ತು ಹಣಕಾಸು ನೋಡೋದಾದರೆ ನಿಮ್ಮ ಆದಾಯ ಹೆಚ್ಚಾಗುವಂಥ ಸಾಧ್ಯತೆ, ಕೆಲಸದಲ್ಲಿ ಅಥವಾ ಸ ಒಂದು ಸ್ಥಾನಮಾನದಲ್ಲಿ ಹಠಾತ್ ಬದಲಾವಣೆಗಳು, ವೃತ್ತಿಪರ ಬೆಳವಣಿಗೆ, ಇದು ನಿಮಗೆ ಒಂದು ಉತ್ತಮ ಸಮಯ ಅಂತ ಹೇಳಬಹುದು. ಗುರುಗ್ರಹದ ಪ್ರಭಾವದಿಂದಾಗಿ ವೃತ್ತಿ ಜೀವನದಲ್ಲಿ ಪ್ರಗತಿ ಮತ್ತು ಗೌರವ ಸಿಗುತ್ತೆ. ಉದ್ಯೋಗಿಗಳಾಗಿದ್ದರೆ ಕನ್ಯರಾಶಿಯವರು ಬಡ್ತಿ, ನಿಮಗೆ ಪ್ರಮೋಷನ್ ಸಿಗುವಂಥದ್ದು ಮತ್ತು ನಿಮ್ಮ ಸಂಬಳದಲ್ಲಿ ಹೆಚ್ಚಳ ಅಥವಾ ಆದಾಯದಲ್ಲಿ ಹೆಚ್ಚಾಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಹಣಕಾಸಿನ ಸ್ಥಿತಿ ಬಹಳ ಉತ್ತಮಗೊಳ್ಳುತ್ತೆ, ಒಳ್ಳೆ ಹಣ ಕೈಯಲ್ಲಿ ಓಡಾಡುತ್ತೆ. ಆದರೆ ವೃತ್ತಿ ಪ್ರಗತಿಯೊಂದಿಗೆ ಬಂದಿರುವ ಆದಾಯವನ್ನು ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗತ್ತೆ. ಅಂದರೆ ನಿಮಗೆ ವೃತ್ತಿಯಿಂದ ಬಂದಿರುವಂಥದ್ದು ಅಥವಾ ಪ್ರಮೋಷನಿಂದ ನಿಮ್ಗೆ ಸಿಕ್ಕಿರುವಂಥ ಹಣ ಏನಿದೆ ಅದನ್ನು ಬಹಳ ಎಚ್ಚರಿಕೆ ವಹಿಸಬೇಕಾಗತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಗೆ ಅನುಕೂಲಕರವಾದಂತಹ ಒಂದು ಅವಕಾಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಕೆಲಸ ಮತ್ತು ಸ್ಥಾನದಲ್ಲಿ ಹಠಾತ್ ಬದಲಾವಣೆಗಳಾಗತ್ತೆ. ಇದು ನಿಮ್ಮ ಆದಾಯವನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿ ಸಾಮಾನ್ಯವಾಗಿ ಉತ್ತಮವಾಗಿರುತ್ತೆ. ಇನ್ನು ಆರೋಗ್ಯ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಕೇತು ಗ್ರಹ ಮೊದಲ ಮನೆಯಲ್ಲಿರೋದ್ರಿಂದ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಬೇಕು. ಕೇತು ಸ್ವಲ್ಪ ಸಮಸ್ಯೆ ಕೊಡುವಂಥ ಸಾಧ್ಯತೆ ನಿಮಗೆ ಕಂಡು ಬರ್ತಾ ಇದೆ. ಇನ್ನು ಸಂಬಂಧಗಳು ನಾನು ಆಗಲೇ ಹೇಳಿದ ಹಾಗೆ ಸ್ವಲ್ಪ ಏರಿಳಿತಗಳು ಇರುತ್ತೆ. ಸಂಗಾತಿಯೊಂದಿಗೆ ಕಠಿಣ ಮಾತುಗಳನ್ನು ಅಥವಾ ಜಗಳ ಆಡೋದನ್ನು ಪರಸ್ಪರ ತಿಳುವಳಿಕೆಯನ್ನು ಬಳಸ್ಕೊಳ್ಬೇಕಾಗುತ್ತೆ. ಜಗಳವಾಡೋದನ್ನು ಕಮ್ಮಿ ಮಾಡಬೇಕು, ತಾಳ್ಮೆಯಿಂದ ಇರಬೇಕಾಗತ್ತೆ. ಪ್ರೇಮ ಸಂಬಂಧಗಳು, ಪ್ರೇಮ ಸಂಬಂಧಗಳಿಗೆ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಅನುಕೂಲಕರವಾಗಿದೆ ನಿಮಗೆ. ನಿಮ್ಮ ಸಂಗಾತಿಯ ಬಾಂಧವ್ಯ ಬಲಗೊಳ್ಳುತ್ತೆ ಸೆಕೆಂಡ್ ಹಾಫಲ್ಲಿ, ಮತ್ತು ಸಂಬಂಧಗಳಲ್ಲಿ ಸಾಮರಸ್ಯ ಉಂಟಾಗತ್ತೆ. ಇನ್ನು ಆಧ್ಯಾತ್ಮಿಕತೆ, ಕೇತು ಕೇತು ಗ್ರಹದ ಪ್ರಭಾವದಿಂದ ಆಧ್ಯಾತ್ಮಿಕ ಪ್ರಗತಿ ಸಾಧ್ಯ ಇದೆ. ಧ್ಯಾನ ಮತ್ತು ಅವಲೋಕಕ್ಕೆ ಅವಲೋಕನ ಮಾಡಿಕೊಳ್ಳ ಮಾಡ್ಕೊಳ್ಳೋದಕ್ಕೆ ಇದೊಂದು ಸೂಕ್ತ ಸಮಯ ಅಂತ ಹೇಳಬಹುದು. ಎರಡು ಸಾವಿರದ ಇಪ್ಪತ್ತಾರರ ರಾಹು ನಿಮ್ಮ ಚಂದ್ರರಾಶಿಯಿಂದ ನಾನು ಆಗಲೇ ಹೇಳಿದಾಗೆ ನಾಲ್ಕನೇ ಮನೆಯ ಮೂಲಕ ಸಾಕ್ತಾನೆ. ಇದು ಒಂದು ನಿರ್ದಿಷ್ಟ ಪರಿಣಾಮಗಳನ್ನು, ಕೆಲವೊಂದು ನಿರ್ದಿಷ್ಟ ಪರಿಣಾಮ ಬೀರುತ್ತೆ. ನಿಮಗೆ ಪರಿಹಾರ ಅಂತ ನೋಡೋದಾದರೆ ನೋಡಿ, ಶನಿಗ್ರಹ ಸಂಬಂಧಗಳಲ್ಲಿ ಸವಾಲುಗಳನ್ನು ಉಂಟು ಮಾಡುತ್ತೆ. ಸಂಬಂಧ ಮತ್ತು ಪಾಲುದಾರಿಕೆಯಲ್ಲಿ ಎಚ್ಚರಿಕೆಯಿಂದಿರಬೇಕು, ತಾಳ್ಮೆ ಇರಬೇಕಾಗತ್ತೆ. ನಿಮಗೆ ಶಿಸ್ತು ಬಹಳ ಮುಖ್ಯವಾಗುತ್ತೆ. ಬುಧವಾರದಂದು ಸಂಜೆ ರಾಹುವಿನ ಬೀಜ ಮಂತ್ರವನ್ನು ಪಠಿಸೋದು ಅದರ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡೋದಕ್ಕೆ ಮತ್ತು ಸಕಾರಾತ್ಮಕ ಅಂದರೆ ಪಾಸಿಟಿವ್ ಫಲಿತಾಂಶವನ್ನು ಪಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನೀವು ರಾಹುವಿನ ಬೀಜ ಮಂತ್ರವನ್ನು ಪಠಿಸೋದು ಬಹಳ ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.